ಹೆಂಗೋ ಹಬ್ಬ ಎಲ್ಲನೂ ಚೆಂದಾಗೆ ಆಯಿತು. ಹ್ಞೂ, ಇದಕ್ಕಿಂತ ಇನ್ನೇನು ಖುಷಿ ಹೋಳಿ ಅಲ್ವೇನ್ರಿ?
ಹ್ಞೂ ಕಣ್ಲೆ ಪಾರ್ವತಿ, ಹಬ್ಬ ಎಲ್ಲನೂ ಹೆಂಗೋ ಚಂದಾಗೆ ಆಯಿತು. ಆದರೆ ಈ ಮಕ್ಕಳೆಲ್ಲವ ಇವತ್ತೇ ಹೊಂಟು ನಿಂತವಲ್ಲ, ಅದೊಂದೇ ಕಣ್ಲೆ ಬೇಜಾರು. ಇವತ್ತೇ ಹೋಗ್ಬೇಕಂತ ಅವಕ್ಕೆ?
ಹ್ಞೂ ಕಣ್ರಿ, ಏನು ಮಾಡೋದು? ಅಯ್ಯೋ, ಅವಕ್ಕೂ ಪಾಪ ಕೆಲಸ ಕಾರ್ಯ ಅಂತ ಇರ್ತದಲ್ಲ, ನಾವು ಹೋಗ್ಬೇಡಿ ಅನ್ನೋಕ್ಕಾಯ್ತದ ಹೇಳಿ? ಹೋಗ್ಬೇಡಿ ಕಣ್ರಪ್ಪ, ಇಲ್ಲೇ ಇರಿ ಅಂತ ಅಂದ್ರೂ ಇಲ್ಲಿ ಏನು ಕೆಲಸ ಮಾಡೋರಿ ಅವರು? ಹಾಂ, ನಿಮ್ಮಂಗೆ ರೈತರ ಕೆಲಸ ಬಂದದ ಅವ್ರಿಗೆ? ಹಾಂ, ನೀರು ಕಟ್ಟೋದು, ಹಾಂ, ಉಳುಮೆ ಮಾಡಿಸೋದು, ತೋಟ ಕಾಯೋದು ಎಲ್ಲ ಬಂದದ ಅವ್ರಿಗೆ? ಕೊನೆ ಪಕ್ಷ ರೇಷ್ಮೆ ಹುಳು ನೋಡ್ಕೊಳಕ್ಕಾದ್ರೂ ಬಂದದೇನ್ರಿ? ಏನು ಬರೋಕ್ಕಿಲ್ಲ ಕಣ್ರಿ. ಇಲ್ಲಿ ಉಳಿಸ್ಕೊಂಡು ಏನು ಮಾಡೋದ್ರಿ ಅವ್ರನ್ನ? ಅದ್ರಲ್ಲೂ ನಮ್ಮ ಸಂಕ್ರ ಒಂಚೂರು ಪರವಾಗಿಲ್ಲ, ಅದು ಇದು ಕಲ್ತ್ಕೊಂಡಾದ್ರೂ ಮಾಡ್ತಾನೆ ಅಂದ್ಕೊಳ್ಳಿ. ಅದೇ ನಮ್ಮ ಗಿರಿನೇನಾದ್ರು ಉಳ್ಸ್ಕೊಬಿಟ್ಟು ಅಂದ್ಕೊಳ್ಳಿ, ಅವನುವೇ ನಾವೇ ನೋಡ್ಕೋಬೇಕಾಯ್ತದೆ. ಹಾಂ, ಅವನಂತುವೆ ಬರೀ ಊರೂರು ಸುತ್ಕೊಂಡು ಇದ್ಬಿಡ್ತಾನೆ, ಒಂದು ಕೆಲಸನೂ ಮಾಡೋಕ್ಕಿಲ್ಲ ಆಟೆ ಆಮೇಲೆ.
ಹ್ಞೂ, ಅದು ಸರಿನೇ ಕಣಂತ ಹೇಳಿ ಪಾರ್ವತಿ. ಹಾಂ, ಇವೆಲ್ಲ ಕೆಲಸಗಳು, ತೋಟ ನೋಡ್ಕೊಳ್ಳೋದು, ನೀರು ಕಟ್ಟೋದು, ಆ ಉಳ್ಮೆ ಮಾಡಿಸೋದು, ರೇಷ್ಮೆ ಕೆಲಸ, ಇವೆಲ್ಲವ ನಮ್ಮ ಕಾಲಕ್ಕೆ ಮುಗ್ದೋಯ್ತದೆ ಅನ್ಸ್ತದೆ. ನಮ್ಮ ಮಕ್ಕಳೇ ಕಲ್ತಿಲ್ಲ, ಇನ್ನು ನಮ್ಮ ಮೊಮ್ಮಕ್ಳು ಏನು ಮಾಡವು ಹೇಳು?
ಹ್ಞೂ ಕಣ್ರಿ, ಇವೆಲ್ಲನೂ ನಮ್ಮ ಕಾಲಕ್ಕೆ ಮುಗೀತು ಅಂತಾನೆ ಅನ್ಕೋಬೇಕಣ್ರಿ. ಮುಂದಕ್ಕೆ ಯಾರು ಮಾಡಾರ್ರಿ? ನಮ್ಮ ಮಕ್ಕಳೇ ಕಲ್ತಿಲ್ವಲ್ರಿ.
ನಾನಂತುವೆ ಬುಡಕಿಲ್ಲ ಕಣ್ ಪಾರ್ವತಿ. ನನ್ನ ಕೊನೆಗಾಲದಲ್ಲಾಗ್ಲೂ ಆ ಶಂಕರಂಗೋ ಇಲ್ಲ ಗಿರಿಗೋ ಯಾರಿಗಾರು ಒಬ್ರಿಗೆ ಹೇಳ್ಕೊಟ್ಬಿಟ್ಟು ಹೊಂಟೋಯ್ತೀನಿ ಎಲ್ಲ ಕೆಲಸನೂ. ಗಿರಿ ಅಂತೂ ಮಾಡೋಕ್ಕಿಲ್ಲ ಅನ್ಸ್ತದೆ, ಶಂಕರಂಗೆ ಹೇಳ್ಕೊಡ್ತೀನಿ ಎಲ್ಲನೂ. ಆ ನಿಧಾನಕ್ಕೆ ಕಲಿತಾನೆ ಪಾಪ, ಏನು ಮಾಡೋಕ್ಕಾಯ್ತದೆ, ಅವಕ್ಕೇನು ಅಭ್ಯಾಸವೇ. ಆದ್ರೂ ಒಂಚೂರಾರು ಕಲ್ತಿರ್ಬೇಕು ಕಣ್ಲೆ. ಇಬ್ಬರಲ್ಲಿ ಒಬ್ರಾರು ಕಲ್ತ್ರುವೆ ಹೆಂಗೋ ನಮ್ಮ ಇದನ್ನ ಮುಂದುವರ್ಸ್ಕೊಂಡು ಹೋಯ್ತವೆ, ರೈತರು ಕೆಲಸ ಮಾಡ್ಕೊಂಡು ಹೋಯ್ತವೆ ಅಲ್ವೇ?
ಹ್ಞೂ ಕಣ್ರಿ, ಹೇಳ್ಕೊಟ್ಬಿಡ್ರಿ ಯಾರಿಗಾರು ಒಬ್ರಿಗೆ ಅಲ್ವೇ? ಅಲ್ಲ ಕಣ್ರಿ, ಈಗಿನ ಮಕ್ಕಳು ಯಾವವೇ ರೈತರ ಕೆಲಸನೇ ಮಾಡೋದು ಕಲ್ತಿಲ್ವಲ್ಲ, ಏನು ಮಾಡವು ಮುಂದಕ್ಕೆ? ಈಗೇನೋ ನಾವು ರಾಗಿ ಅಕ್ಕಿ ಎಲ್ಲದನ್ನೂ ಬೇಳೆ ಕಾಳು ಎಲ್ಲದನ್ನೂ ಬೆಳ್ಕೊಂಡು ಬೆಳ್ಕೊಂಡು ತಿಂತಾ ಇದ್ದೀವಿ. ಅವು ಏನು ಮಾಡ್ತಾವ್ರಿ? ಆಮೇಲೆ ರೈತರೇ ಇಲ್ಲ ಅಂದರೆ ಬೆಳೆ ಎಲ್ಲ ಎಲ್ಲಿಂದ ಬಂದದು?
ಅಯ್ಯೋ, ಹಂಗೆ ಆಗತ್ ಕಣವ ಈ ಕಲಿಯುಗದಾಗೆ ನೋಡ್ತಾ ಇರು. ಆ ರೈತರು ಕಮ್ಮಿ ಆದಂಗೆ ಆದಂಗೆ ಬೆಳೆನೂ ಕಮ್ಮಿ ಆಯ್ತಾ ಹೋಯ್ತದೆ. ಆ ಬೆಳೆಗೆ ಇವರು ಚಿನ್ನದ ಬೆಲೆ ಕೊಟ್ಟು ತಗೋಬೇಕಾಯ್ತದೆ. ಈಗೇನುವೆ ಕಾಳು ಕಡ್ಡಿ ರಾಗಿ ಅಕ್ಕಿ ಅವು ಇವು ಎಲ್ಲನೂ ನಾವೇ ಬೆಳ್ಕೊಂಡು ಬೆಳ್ಕೊಂಡು ತಿನ್ಕೋತಾ ಇದೀವಿ. ಆ ಮುಂದಕ್ಕೆ ಇವರು ಚಿನ್ನಕ್ಕೆ ಕೊಡೋ ಅಷ್ಟು ದುಡ್ಡು ಕೊಟ್ರು ಕೊಡೋದಿಲ್ಲ ಕಣ್ಲೇ, ನೋಡ್ಕೋತಾ ಇರು ಹೆಂಗಾಯ್ತದೆ ಅಂತ ನೋಡು. ಚಿನ್ನನಾದ್ರೂ ಸಿಕ್ಬಿಡ್ತದೆ, ಆದರೆ ಅಕ್ಕಿ ರಾಗಿ ಇವೆಲ್ಲ ಸಿಗಕ್ಕಿಲ್ಲ ಕಣನ್ ನೋಡು. ಆ ಬರ್ತದೆ ಆ ಕಾಲನೂ, ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ.
ಹ್ಞೂ ಕಣ್ರಿ, ಬದುಕಿದ್ರೆ ನೋಡುವ ಆ ಕಾಲದಾಗ ಅದು ಏನೇನು ಮಾಡ್ತಾರೆ, ಹೆಂಗೆ ಹೆಂಗೆ ತಗೊಂಡು ತಿಂತಾರೆ, ಹೆಂಗೆ ಬದುಕ್ತಾರೆ ಅಂತ ನೋಡುವ ತಗೊಳ್ಳಿ.
ಹ್ಞೂ ಕಣ್ಲೆ ಪಾರ್ವತಿ, ಅದೇನಾಯ್ತದೆ ನೋಡೋಣ ಕಣ್ ತಕೋ. ಆಮ್ಯಾಕೆ ಪಾರ್ವತಿ, ನಾನು ಹಂಗೆ ಹೊಲ್ತಕ್ಕೆ ಹೋಗಿ ಒಂಚೂರು ಸೊಪ್ಪು, ಆ ಕರ್ಬೇವು ಸೊಪ್ಪು, ಆಮೇಲೆ ಮಾವಿನಹಣ್ಣು, ಚೇಪೆಕಾಯಿ ಎಲ್ಲನೂ ಕಿತ್ಕೊಬಂದು ಕೊಡ್ತೀನಿ, ಮಕ್ಳಿಗೆ ಹಾಕೊಟ್ಟು ಕಳಿಸ್ಬಿಡು. ಹಾಂ, ಒಂದು ವಾರಕ್ಕಾಗಂಗೆ ಸೊಪ್ಪು ಗಿಪ್ಪು ಎಲ್ಲ ಕಿತ್ಕೊಬತ್ತೀನಿ, ಒಂದಿಷ್ಟು ತರಕಾರಿನೂ ಕಿತ್ಕೊಬತ್ತೀನಿ. ಅಲ್ಲಿ ಬದನೆಕಾಯ್ದು ಹಾಕೋರೆ ಅವನ್ನೂ ಕಿತ್ಕೊಬತ್ತೀನಿ.
ಹಂಗೆಯ ಮನೇಲಿ ಅದು ಏನೇನೈತೆ ಕಾಳು ಕಡ್ಡಿ ಅವನು ಎಲ್ಲ ಕೊಟ್ಟು ಕಳ್ಸು ಒಂಚೂರು ಚೂರು. ತೆಗ್ದಿಟ್ಕೊಂಡಿದ್ದಲ್ಲ ಹೆಸ್ರು ಕಾಳು ಎಲ್ಲ ಬೇಕು ಅಂತ, ಹಾಂ ಮಕ್ಳು ಕೊಡೋಕೆ ಅಂತ, ಅವನು ಕೊಟ್ಟು ಕಳ್ಸ್ಬಿಡು. ಹಂಗೆ ಅಕ್ಕಿ ರಾಗಿನೂ ತುಂಬ್ಕೊಳಕ್ಕೆ ಹೇಳು. ಆಮೇಲೆ ಮೇಲಚ್ಚಿ ಒಂಚೂರು ಅಟ್ಟದ ಮೇಲೆ ಹಚ್ಚಿ ಕಾಯಿ ತೆಗ್ಸ್ಬೇಕಿತ್ತಲ್ಲ, ಏನು ಮಾಡ್ತೀಯಾ? ಸಂಕ್ರ ಗಿಂಕ್ರ ಕೈಲಿ ಹೇಳಿ ಒಂಚೂರು ಕಾಯಿ ತೆಗ್ಸ್ಕೊ.
ಏ ರೀ, ನಾನು ಆಗಲೇ ಯಾ ತೆಗೆಸ್ಕೊಂಡಿವ್ನಿ. ಏ ಹಬ್ಬದ ಹಿಂದಿನ ದಿನ ಸಂಕ್ರ ಎಲ್ಲನೂ ಸರಿ ಮಾಡೋಕ್ಕೆ ಅಂತ ಹತ್ತಿದ್ನಲ್ಲ ಹಟ್ಟದ ಮೇಲೆ, ಆವಾಗ ಒಂದು ಎರಡು ಮೂಟೆ ತೆಗೆಸ್ಕೊಂಡಿವ್ನಿ ಕಾಯಿ, ಅದೇ ಆಯ್ತದ ಬಿಡಿ, ಇಬ್ರಿಗೂ ಒಂದೊಂದು ಮೂಟೆ ಕೊಟ್ಟು ಕಳ್ಸುಮ. ಮತ್ತು ರಾಗಿ ಮೂಟೆನೂ ರೆಡಿ ಮಾಡಿಟ್ಟಿದ್ದೀನಿ ಕಣ್ರಿ, ಇಬ್ರಿಗೂ ತಗೊಂಡು ಹೋಗೋಕೆ ಎರಡು ಮೂಟೆ ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಈ ಅಕ್ಕಿನ ಕೇಳ್ತೀನಿ ಕಣ್ರಿ, ಅವು ತಿಂದವೋ ಏನೋ ಗೊತ್ತಿಲ್ವಲ್ರಿ, ಅವದೇನೋ ಸೋಮನ ಮಸೂರಿನೋ ಅದೇನೋ ಬೀಟಿ ರೈಸೋ ಅದು ಯಾವ್ದಾದ್ರು ತಿಂತವಲ್ರಿ, ಅದಕ್ಕೆ ಕೇಳ್ತೀನಿ. ಇದು ತಿಂತೀವಿ ಅಂತಂದರೆ ಇದನ್ನೇ ಹಾಕ್ಕೊಡ್ತೀನಿ. ಸೊಸೈಟಿ ಅಕ್ಕಿ ಎಷ್ಟೊಂದು ಬಂದೈತಲ್ಲ ನಮಗೆ, ಅದನ್ನೇ ಹಾಕ್ಕೊಡ್ತೀನಿ. ಆಮೇಲೆ ಈ ಕಾಳು ಪಾಳು ಎಲ್ಲ ನಂಗೆ ಗೊತ್ತಾಗಕ್ಕಿಲ್ಲ ಕಣ್ರಿ ಎಷ್ಟೆಷ್ಟು ಹಾಕಬೇಕು ಅಂತ, ಅದಕ್ಕೆ ಆ ಇಬ್ರು ಸೊಸೆರಿಗೂ ಹೇಳ್ಬಿಡ್ತೀನಿ, ಅದೇಟ್ ಹಾಕಬೇಕು ಹಾಕಲ್ರವ ಅಂತ ಅವ್ರಿಗೆ ಕೊಡ್ತೀನಿ.
ಹ್ಞೂ ಸರಿ ಕಣೆ ಪಾರ್ವತಿ, ಎಲ್ಲನೂ ಸಿದ್ಧ ಮಾಡಿ ಇಡು, ನಾನು ಬಿರ್ನೆ ಹೋಗಿ ಎಲ್ಲ ಕಿತ್ಕೊಂಡು ಬಂದ್ಬಿಡ್ತೀನಿ ಆಯಿತಾ? ಇಲ್ಲಾಂದ್ರೆ ಆಮೇಲೆ ಬಸ್ ಗಿಸ್ಸಿಗೆ ತೊಂದರೆ ಆಗ್ಬಿಟ್ಟತು, ಮಳೆ ಟೈಮ್ ಬೇರೆ, ಎಲ್ಲರೂ ಅವ್ರವ್ರ ಮನೆಗೆ ಹೋಗಿ ಬಿರ್ನೆ ಸೇರ್ಕೊಬಿಡ್ಲಿ.
ಹ್ಞೂ ಸರಿ ಕಣ್ರಿ, ಆಯಿತು, ಹೋಗಿ ಬೇಗ ಕಿತ್ಕೊಂಡು ಬಂದ್ಬಿಡಿ ಹೋಗಿ. ಗೀತಾ, ನವ್ಯ ಬಂದ್ರವ ಇಲ್ಲಿ ಒಂಚೂರು. ಹೇಳಿ ಅತ್ತೆ, ಏನು ಬೇಕಿತ್ತು? ಏ ಏನಿಲ್ಲ ಕಣ್ರವ, ಈಗ ರಾಗಿ ಒಂದು ಮೂಟೆನೂ ಹಂಗೆ ಕಾಯಿನೂ ಒಂದು ಮೂಟೆನೂ ಹಾಕಿದ್ದೀನಿ. ಇನ್ನು ಅಕ್ಕಿ ಬೇಕೇನ್ರವ? ನೀವು ನಮ್ಮ ಅಕ್ಕಿನ ತಿಂದಿರೋ ಇಲ್ವೋ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು ಹಾಕುಮ ಅಂತ ಸುಮ್ಮನಾದೆ ಕಣ್ರವ. ಅಯ್ಯೋ ಅತ್ತೆ, ಅದೆಲ್ಲ ಯಾಕತ್ತೆ, ಎಲ್ಲನೂ ನಮಗೆ ಕೊಟ್ಬಿಟ್ರೆ ನೀವೇನು ಮಾಡ್ತೀರಿ? ಏ ನಮಗೇನು ಮಾಡಕ್ಕವ, ಇರೋರಿಬ್ಬರಿದ್ದೀವಿ, ಏನು ಮಾಡೋಕ್ಕೆ ಆಟೋನ್ ರೇಸನ್ನು, ನಮಗೆ ಸಾಕಷ್ಟೈತೆ, ನೀವು ತಗೊಂಡೋಗಿ, ಸುಮ್ಮನೆ ಅಲ್ಲಿ ಪಟ್ಟಣದಾಗೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಗೋತಿರ್ಬೇಡಿ. ಏ ನಾವೇ ಎಲ್ಲ ಮಾಡೋದು ಮಕ್ಳಿಗೋಸ್ಕರನೇ ಅಲ್ವೇನ್ರವ? ಹಾಂ, ಅವ್ರಿಗೆ ಕೊಡ್ದಂಗೆ ಇನ್ಯಾರಿಗೆ ಕೊಡೋಕೈತದೆ ಹೇಳಿ? ಆಮೇಲೆ ಇಲ್ಲೂ ಜಾಸ್ತಿ ಖಾಲಿನೇ ಆಗೋಕ್ಕಿಲ್ಲ ಅಂತೀನಿ. ಈಗ ನಾನು ಒಂದು ತಿಂದರೆ ಒಂದು ತಿನ್ನೋದಿಲ್ಲ, ನಿಮ್ಮ ಮಾವನೂ ಹಂಗೆ ಒಂದು ತಿಂದರೆ ಒಂದು ತಿನ್ನೋದಿಲ್ಲ, ಇಂಥದ್ರಲ್ಲಿ ಎಲ್ಲಿ ಖಾಲಿ ಆಯ್ತದೆ ಹೇಳಿ? ತಗೊಂಡೋಗಿ ಅದೇನೇನು ಬೇಕು ಅಂತ. ಅಯ್ಯೋ ಗೀತಕ್ಕ, ಮೊನ್ನೆ ನಾನುವೇ ಅದನ್ನೇ ಹೇಳ್ದೆ ಕಣಕ್ಕ ಅತ್ತೆಗೆ, ಕೇಳ್ತಾನೆ ಇಲ್ಲ ಅಂತೀನಿ ಅತ್ತೆ. ಅಲ್ಲ, ಬೆಳೆದಿದ್ದ ಬೆಲೆ ಎಲ್ಲನೂ ದುಡ್ಗಾದ್ರೂ ಮಾಡಿದ್ರೆ ಒಂಚೂರು ದುಡ್ಡಾದರೂ ಸಿಗೋದಿಲ್ವ ಇವ್ರಿಗೆ? ಅದನ್ನೇ ಹೇಳಿದ್ರೆ ಅತ್ತೆ ಹಿಂಗೆ ಹೇಳಿದ್ರು ಅವತ್ತುವೆ. ಏ ನಾನು ಸರಿಯಾಗಿ ಹೇಳ್ತೀವಿ ಕಣಂತೆ, ನೀವು ಯಾಕೆ ಇಷ್ಟೊಂದು ನಮ್ಮ ಬಗ್ಗೆ ಚಿಂತೆ ಮಾಡ್ತೀರಿ? ಹಾಂ ಹೋಗಿ ಅಲ್ಲಿ ಕಾಳುಗಳು ಇಟ್ಟಿದ್ದೀನಿ, ಹೆಸ್ರು ಕಾಳು, ಅವರೆಕಾಳು, ತೊಗರಿಬೇಳೆ ಎಲ್ಲದನ್ನು ಎತ್ತಿಟ್ಟಿದ್ದೀನಿ. ಅದು ಏಟೇಟ್ ಬೇಕೋ ಇಬ್ರು ಹಾಕೊಬಿಡ್ರವ, ನಂಗೆ ಗೊತ್ತಾಗಕ್ಕಿಲ್ಲ ಏಟೇಟ್ ಹಾಕಬೇಕು ಅಂತ, ಅದಕ್ಕೆ ಸುಮ್ಮನಾಗಿದ್ದೀನಿ. ಹೋಗಿ ಹಾಕೊಂಡು ಬಿರ್ಬುರ್ನೆ ರೆಡಿಯಾಗಿ ಹೋಗ್ರವ, ಟೈಮ್ ಆಯಿತು. ಇಬ್ಬರೂ ಒಂದೊಂದು ಕವರ್ಗೆ ಹಾಕೊಳ್ಳಿ, ಪೂರ್ತಿ ಖಾಲಿ ಮಾಡಿಬಿಡಿ, ನಮಗೇನು ಬೇಕಾಗಿಲ್ಲ, ಆಮೇಲೆ ನಮಗೆ ಬೇಕಾಯ್ತದೆ ಅಂತ ಎತ್ತಿಟ್ಬಿಟ್ಟು ಹೋಗಿರಾ ಆಯಿತಾ? ಇಬ್ಬರೂ ಅರ್ಧ ಅರ್ಧ ಮಾಡ್ಕೊಂಡು ಕವರ್ಗೆ ಹಾಕೊಬಿಡ್ರವ.
ಹಂಗೆಯ ಈ ಸರಿ ಒಂಚೂರು ಹೆಸ್ರು ಕಾಳು ಬೆಳೆದಿರ್ಲಿಲ್ಲ ಕಣವ ನಾವು, ಅದಕ್ಕೆ ನಮ್ಮ ಜಯಕ್ಕ ಅವಳಲ್ಲ, ಅವಳ ಮನೆಯಿಂದ ಇಸ್ಕೊಬಂದಿವಿನಿ. ಅದೇನು ಕಿರುಕ್ಲಂಗವೋ ಹೆಂಗವೋ ಗೊತ್ತಿಲ್ಲ, ಒಂಚೂರು ನೋಡ್ಕೊಳ್ಳಿ. ಹಾಂ, ಆಮೇಲೆ ಕಲ್ಲು ಪಲ್ಲು ಎಲ್ಲ ಇರ್ತದೆ. ನಮ್ಮಲ್ಲಿ ಬೆಳೆದಿದ್ದಿದ್ರೆ ನಾನು ಚೆನ್ನಾಗಿ ನೋಡಿ ಇಟ್ಟಿರ್ತಿದ್ದೆ. ಇದರಲ್ಲಿ ಕಲ್ಲು ಗಿಲ್ಲು ಎಲ್ಲ ಇರ್ತದೆ, ಒಂಚೂರು ನೋಡ್ಕೊಂಡು ಆರಿಸ್ಕೊಬಿಡ್ರವ ಮಾಡೋಕ್ಕಿಂತ ಮುಂಚೆ. ಹ್ಞೂ ಸರಿ ಕಣತೆ, ಟೈಮ್ ಆಗ್ತದೆ, ನಾವೆಲ್ಲನೂ ಹಾಕತ್ತೀವಿ. ನವ್ಯ ನೀನು ನಡಿ, ಎಲ್ಲನೂ ಹಾಕೋ ನಡಿ. ಹ್ಞೂ ಕಣಕ್ಕ ಹಾಕೊಳ್ಳೋಣ ನಡಿ. ನೀವೆಂಗೋ ಆ ಬಸ್ಸಲ್ಲಾದರೂ ಹೋಯ್ತೀರಿ, ನಮ್ಮದು ಗಾಡಿ ಅಲ್ವೇನಕ್ಕ, ಆಮೇಲೆ ಮಳೆಗಿಳೆ ಬಂದ್ಬಿಟ್ರೆ ಕಷ್ಟ.
ಲೇ ಗೀತಾ, ಏನು ಮಾಡ್ತಿದ್ದಿಲೇ? ಎಲ್ಲ ಸಿದ್ಧ ಆಯ್ತಾ? ಮಗನೂವೇ ರೆಡಿ ಮಾಡ್ಕಂಡ? ನಡಿಲೇ, ಬಿರ್ನೆ ಹೋಗುಮಾ, ಬಸ್ ಸಿಗಕ್ಕಿಲ್ಲ.
ಹ್ಞೂ ಕಣ್ರಿ, ಎಲ್ಲನೂ ರೆಡಿ ಮಾಡ್ಕೊಂಡೀನಿ, ಬ್ಯಾಗು ಸಿದ್ಧ ಆಯಿತು ಕಣ್ರಿ, ನಡೀರಿ ಒಂಡುಮ.
ಅಮ್ಮ, ಮತ್ತೆ ನಾವು ಓಡ್ತೀವಿ ಕಣಮ್ಮ. ಹಾಂ, ಅಣ್ಣವ್ರ ಜೊತೆಲಿ ಓಡ್ತೀವಿ. ಗಾಡೀಲಿ ಬೇರೆ ಹೋಗೋದಲ್ವೇನಮ್ಮ, ಪುಟ್ಟಿ ಬೇರೆ ಇರ್ತಾಳೆ, ಮಳೆಗಿಳೆ ಬಂದರೆ ಆಮೇಲೆ ತೊಂದರೆ ಆಗೋಯ್ತೈತೆ ಕಣಮ್ಮ. ಹಾಂ, ಬೇಗನೆ ಓಡ್ತೀವಿ ಕಣಮ್ಮ.
ಹ್ಞೂ ಸರಿ ಕಣ್ರಪ್ಪ, ಆಯಿತು ಒಂಡಿ ಎಲ್ಲರೂ.
ಅಪ್ಪ ಅಪ್ಪ ನಾನು ಬರಕಿಲ್ಲ ಕಣಪ್ಪ, ಅಜ್ಜಿ ಜೊತೆಲೇ ಇರ್ತೀನಿ ಕಣಪ್ಪ, ಪ್ಲೀಸ್ ಕಣಪ್ಪ.
ಏ ಪುಟ್ಟಿ, ಹಂಗೆಲ್ಲ ಹಠ ಮಾಡಬಾರ್ದು, ಸುಮ್ಕೆ ಬಾಯಿಲಿ ಹೊರ್ಣುಮ. ಅಲ್ಲ, ಸ್ಕೂಲ್ಗೆ ಯಾರು ಹೋದರು? ಒಂದು ವಾರ ಆಯಿತು ಆಗಲೇ ಸ್ಕೂಲ್ಗೆ ಹೋಗಿ, ಇನ್ನೂ ಅಜ್ಜಿ ಜೊತೆಲಿ ಇರ್ತೀನಿ ಅಂತಿದ್ಯಲ್ಲ, ಬಾ ಉಂಡುಮ ಬಾ.
ಅಯ್ಯೋ ರೀ, ಪುಟ್ಟಿಗೇನೋ ಬೈತಾಯಿದ್ದೀರಿ, ಯಾಕೋ ನನಗೂ ಮನ್ಸೇ ಇಲ್ಲ ಕಣ್ರಿ ಇಲ್ಲಿಂದ ಬರೋಕ್ಕೆ. ಚೆಂದಾಗಿ ನಾವು ಒಂದು ವಾರದಿಂದ ಅಕ್ಕನೂ ನಾನೂ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡು ಮಾತಾಡ್ಕೊಂಡು ಮಕ್ಕಳೆಲ್ಲನೂ ಆಟ ಆಡ್ಕೊಂಡು ಅತ್ತೆ ಜೊತೆಲೂ ಮಾತಾಡ್ಕೊಂಡು ಚೆಂದಾಗಿದ್ದು ಕಣ್ರಿ. ಇಲ್ಲಿಂದ ಯಾಕೋ ಬರೋಕ್ಕೆ ಮನ್ಸಾಯ್ತಲ್ಲ ಕಣ್ರಿ, ಏನು ಮಾಡೋದು? ಹ್ಞೂ ಕಣ್ಣವ್ಯ, ನನಗೂ ಯಾಕೋ ಬೇಸರ ಆಯ್ತೈತೆ ಕಣ್ಣವ್ಯ, ಇಲ್ಲೆಲ್ಲ ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾಯಿಲ್ಲ. ಇನ್ನೊಂದು ವಾರ ರಜೆ ಗಿಜ ಇದ್ಬಿಟ್ಟಿದ್ದಿದ್ರೆ ಇದ್ಬಿಡು ಹೆಂಗುವ. ಈ ಮಕ್ಳದ್ದು ಬೇರೆ ಸ್ಕೂಲ್ ಬೇರೆ ಐತಲ್ಲ, ಸ್ಕೂಲ್ ಇರಲಿಲ್ಲ ಅಂದಿದ್ರೆ ಇದ್ಬಿಡ್ಬೋದಿತ್ತು ಅಲ್ವೇ? ರೀ ಹೆಂಗವ ಮಕ್ಳಿಗೆ ಈಗ ತಾನೇ ಒಂದು ಎರಡು ತಿಂಗಳು ಆಗೈತಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿ, ಹಾಂ ಇಲ್ಲೇ ಸೇರಿಸ್ಕೊಂಡು ಇಲ್ಲೇ ಇದ್ಬಿಡುಮಾ ಎಲ್ಲರೂ.
ಓ, ಇದೆಲ್ಲ ಪಿಲಾನ್ ಬೇರೆ ಮಾಡ್ಕೊಂಡಿದ್ದೀರೋ? ಏ ಬನ್ನಿ ಸುಮ್ಮನೆ ಇಬ್ರುವೆ. ಮುಂದಿನ ಸರಿ ಹಬ್ಬಕ್ಕೆ ಬರೋರಂತೆ, ಇಲ್ಲ ಎರಡು ಮೂರು ದಿನ ರಜೆ ಇರ್ತದಲ್ಲ ಅವಾಗ ಬಂದು ಹೋಗೋರಂತೆ, ಬನ್ನಿ. ಈಗ ಮಕ್ಳಿಗೆ ಸ್ಕೂಲೆಲ್ಲ ವೇಸ್ಟ್ ಆಯ್ತದೆ, ಫೀಸೆಲ್ಲ ಕಟ್ಟಿರೋದೇನು ವಾಪಸ್ ಕೊಡ್ತಾರೆ ಅನ್ಕೊಬಿಟ್ಟಿದ್ದೀರೋ? ಏನೂ ಕೊಡೋಕ್ಕಿಲ್ಲ, ಬನ್ನಿ ಹೋಗುಮ. ಅಲ್ಲ ಕಣಮ್ಮ, ನನಗೊಂದು ಡೌಟ್ ಐತೆ ಕಣಮ್ಮ. ಇವರಿಬ್ರುವೆ ಹಾವು ಮುಂಗ್ಸಿರಂಗೆ ಆಡ್ತಿದ್ದವರು ಇದೇನಿವಾಗ ಚಂದಾಗಿ ಅಕ್ಕ ತಂಗಿರಂಗಾಗಿ ಇಬ್ರುವೆ ನಾನು ಹೋಗೋಕ್ಕಿಲ್ಲ ನಾನು ಹೋಗೋಕ್ಕಿಲ್ಲ ಅಂತವಲ್ಲ, ಇಬ್ರುವೆ ಇಲ್ಲೇ ಇರ್ತೀವಿ ಇಲ್ಲೇ ಇರ್ತೀವಿ ಅಂತವ್ರಲ್ಲ, ಏನು ಸಮಾಚಾರ? ಏನು ಮಾಡ್ದಮ್ಮ ಅಂತ ಮೋಡಿ?
ಏ ನಾನೇನು ಮೋಡಿ ಮಾಡಿಲ್ಲ ಕಣಪ್ಪ, ಅವರಿಬ್ರುವೇ ಚಂದಾಗಿ ಮಾತಾಡ್ಕೊಂಡು ಚಂದಾಗಿ ಅವರೇ, ನಾನೇನು ಮಾಡಕ್ಕೆ ಹೋಗನೆ. ಅಯ್ಯೋ ಅತ್ತೆ, ಹೋಗ್ಬಿಟ್ಟು ಬರ್ತೀವಿ ಬುಡಿ ಅತ್ತೆ, ಇನ್ನೇನು ಮಾಡೋಕ್ಕಾಯ್ತದೆ. ಆಮೇಕೆ ಮುಂದಿನ ಸತಿ ಹಬ್ಬಕ್ಕೆ ಬರೋಣ ಅಂತಂದರೆ ಮುಂದಿನ ಸತಿ ಗೌರಿ ಹಬ್ಬ ಬರ್ತದೆ ಕಣಂತೆ, ಮುಂದಿನ ತಿಂಗಳು ಗೌರಿ ಹಬ್ಬಕ್ಕೆ ತವ್ರ ಮನೆಗೆ ಬೇರೆ ಹೋಗ್ಬೇಕಲ್ಲ, ಏನು ಮಾಡುಮ? ಜಾಸ್ತಿ ದಿನನೂ ರಜೆ ಇಲ್ಲ, ಜಾಸ್ತಿ ದಿನ ರಜೆ ಇದ್ದಿದ್ರೆ ಇಲ್ಲಿಗೆ ಬಂದ್ಬಿಡುವು.
ಹ್ಞೂ ಕಣವ್ಯ, ಹಂಗೆ ಮಾಡ್ಬೋದಿತ್ತು. ಆಮೇಕೆ ಅತ್ತೆ ಒಂದು ಮಾತು ಹೇಳ್ತೀನಿ ಕಣತ್ತೆ. ಮುಂಚೆ ನಾನು ತವ್ರ ಮನೆಯಿಂದ ಹೊರಡ್ಬೇಕಾರೆ ಹಿಂಗೆ ಬೇಜಾರಾಯ್ತಿತ್ತು ಕಣತೆ. ಈಗ ಇಲ್ಲಿ ಅತ್ತೆ ಮನೆಯಿಂದ ಹೋಗ್ಬೇಕಾರುವೆ ಹಿಂಗೆ ಆಯ್ತೈತೆ ಕಣತೆ. ಹಿಂಗೆ ಅಲ್ವಾ? ಎಲ್ಲ ಚಂದಕ್ಕಿದ್ರೆ ಬಿಟ್ಟೋಗೋಕ್ಕೆ ಮನಸ್ಸೇ ಬರೋಕ್ಕಿಲ್ಲ. ಹ್ಞೂ ಕಣ್ರವ್ವ, ಏನು ಮಾಡೋದು, ಎಲ್ಲ ಅವ್ರವ್ರ ಕೆಲ್ಸಕ್ಕೆ ಹೋಗ್ಬೇಕು, ಮಕ್ಕಳು ಇಸ್ಕೂಲ್ಗೆ ಹೋಗ್ಬೇಕಲ್ವಾ. ಒಂಡಿ ಇನ್ನೇನು ಮಾಡೋಕ್ಕಾಯ್ತದೆ. ನೀವೇ ಹಿಂಗಂದರೆ ಇನ್ನು ನನ್ನ ಗತಿ ಏನಾಗ್ಬೇಕು ಹೇಳಿ? ಹಾಂ, ನೀವೆಲ್ಲರೂ ಹೋದ್ಮೇಲೆ ಮನೆಯೆಲ್ಲ ಕಾಲು ಖಾಲಿ ಆಗೋಯ್ತದೆ. ನಾನು ಅದು ಹೆಂಗಿರ್ತೀನೋ ಏನೋ ಕಣ್ರವ್ವ. ಅತ್ತೆ ಒಂದು ಕೆಲಸ ಮಾಡಿ ಅತ್ತೆ, ನೀವೂ ನಮ್ಮ ಜೊತೆಗೆ ಬಂದ್ಬಿಡಿ ಅತ್ತಗಿ. ನಮ್ಮ ಮನೇಲಿ ಒಂದು ಸ್ವಲ್ಪ ದಿನ, ಗೀತಕ್ಕವ್ರ ಮನೇಲಿ ಒಂದು ಸ್ವಲ್ಪ ದಿನ ಇದ್ದು ಬರೋರಂತೆ. ಹ್ಞೂ ಕಣತೆ. ಅತ್ತೆ ನೀವು ಹೇಳಿದ್ರಲ್ಲ ಪಾಪನ ನೋಡೋಕ್ಕೆ ಅಂತ ಬರ್ತೀನಿ ಅಂತ ನನ್ನ ಜೊತೆಲಿ, ಮತ್ತೆ ಒಳ್ತಾನೆ ಇಲ್ಲ ನೀವು. ಅಯ್ಯೋ ಹಂಗೆ ಮಾಡೋಕ್ಕಾಯ್ತೈತೇನವ್ವ? ಹಾಂ, ಇಲ್ಲಿ ಮಾವಂಗೆ ಅಡುಗೆ ತಿಂಡಿ ಎಲ್ಲ ಯಾರು ಮಾಡ್ಕೊಟ್ಟಾರವ ಪಾಪ? ಯಾರ ಮನೆಗೆ ಹೋಗಿ ತಿಂದದು? ಹಾಂ, ನಾನೇ ಬೇಕು ಅವ್ರಿಗೆ ಅಡುಗೆಗೆ ತಿಂಡಿ ಎಲ್ಲ ಮಾಡ್ಕೊಡೋಕ್ಕೆ. ಆಮೇಲೆ ಅಲ್ಲಿ ಹೋಟ್ಲಿಗೆ ಹೋಗಿ ತಿಂದ್ರೂ ಅವ್ರಿಗೆ ಆರೋಗ್ಯ ಸರಿಕಿರಕ್ಕಿಲ್ಲ ಕಣ್ರವ, ವಯಸ್ಸು ಬೇರೆ ಆಗೈತೆ, ಏನು ಮಾಡೋಕ್ಕಾಯ್ತದೆ ಹೇಳಿ. ಈ ಸತಿ ರೇಷ್ಮೆಗೂರೆಲ್ಲ ಮಾರಿ ಬಂದ ತಕ್ಷಣ ಕರ್ಕೊಬಂದ್ಬಿಡ್ತೀನಿ ನಡೀರಿ. ಒಂದು ವಾರ ಅಲ್ಲಿ ಒಂದು ವಾರ ಇಲ್ಲಿ ಇದ್ಬಿಟ್ಟು ಬರ್ತೀವಿ, ಮಕ್ಳ ಜೊತೆನೂ ಸಮಯ ಕಳ್ದಂಗೆ ಆಯ್ತದೆ. ಹ್ಞೂ ಸರಿ ಕಣತೆ, ನಾವಿನ್ನ ಹೊಣ್ತೀವಿ. ಆಮೇಲೆ ಮಳೆಗಿಲೆ ಬಂದ್ಬಿಟ್ರೆ ಕಷ್ಟ ಕಣತೆ, ಅದಕ್ಕೆ. ಆಮೇಲೆ ಮಾವನೂ ಕೇಳಿದೆ ಅಂತ ಹೇಳಿ. ಹ್ಞೂ ಸರಿ ಕಣವ, ಆಯಿತು ಹಂಗೆ ಮಾಡಿ. ಅಯ್ಯೋ ನಿಮ್ಮ ಮಾವನೂ ಪಾಪ ಬಸ್ ಹತ್ಸಿ ಹೋಯ್ತೀನಿ ಕಣ್ಲೆ ಅಂತ ಅಂತಿದ್ರು. ಆಟೋತಿಗೆ ಅಲ್ಲೇನೋ ಟ್ಯಾಕ್ಟ್ರ್ ಬಂದ್ಬಿಟ್ಟೈತಂತೆ ಹೊಲ ಉಳೋಕ್ಕೆ, ಹಂಗಂತವ ಅಲ್ಲಿ ರಂಗಂಜನ ಕೈಲಿ ಹೇಳಿ ಕಳಿಸಿದ್ದು ಕಣವ. ಏನು ಮಾಡೋಣ, ಹೋಗ್ಬಿಟ್ಟು ಬನ್ನಿ, ಮುಂದಿನ ಸರಿ ಸಿಗ್ತಾರೆ. ಹುಷಾರಾಗಿ ಹೋಗ್ರವ ಆಯಿತಾ? ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗಿ ನೀವು ಗಾಡೀಲಿ ಹೋಗೋರು. ಆಮೇಲೆ ಪುಟ್ಟಿ ಮಲ್ಗಿಲ್ಕೊಬಿಟ್ಟಳು, ಹಾಂ ಆಯಿತಾ? ಆಮೇಲೆ ಆ ಲಗೇಜುವೇ ನೀಟಾಗಿ ಅಲ್ಲೆಲ್ಲಾದರೂ ಮುಂದೆ ಇಟ್ಕೊಳ್ಳಿ. ಹ್ಞೂ ಸರಿ ಕಣತೆ, ಆಯಿತು, ಹೋಗ್ಬಿಟ್ಟು ಬರ್ತೀವಿ ಕಣತೆ. ಹಾಂ, ಬೇಜಾರು ಮಾಡ್ಕೊತಿರ್ಬೇಡಿ, ಬರ್ತೀವಿ ಕಣತೆ ಬೇಗ. ಹ್ಞೂ ಕಣತೆ, ಬೇಸರ ಮಾಡ್ಕೊಂಡು ಕುತ್ಕೊಬಿಡಿ ಒಂದು ಕಡೆ. ಹಾಂ, ಜಯಕನ ಜೊತೆ ಅವ್ರಿವ್ರ ಜೊತೆ ಮಾತಾಡ್ಕೊಂಡು ಇರಿ ಚೆಂದಾಗೆ, ಆಯಿತಾ? ಬರ್ತೀವಿ, ಅವಾಗವಾಗ ಫೋನ್ ಮಾಡ್ತಿರ್ತೀವಿ ಆಯಿತಾ? ಬೇಜಾರು ಮಾಡ್ಕೊಬಿಡಿ ಕಣತೆ. ಹ್ಞೂ ಸರಿ ಕಣ್ರವ, ಆಯಿತು, ಹೋಗ್ಬಿಟ್ಟು ಬನ್ನಿ. ಬುರ್ನೆ ಬಂದ್ಬಿಡ್ರವ ಆಯಿತಾ? ಹಾಂ. ಅಯ್ಯೋ ಎಲ್ಲ ಹೊಂಟೋಗುತ್ತಲ್ಲಪ್ಪ, ಏನು ಮಾಡೋಣ? ಅಯ್ಯೋ ಹೋಗಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ, ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗಲೇಬೇಕಲ್ವಾ? ಅತ್ತೆ ಸೊಸೆರ್ನ ಮಕ್ಳ ಥರ ನೋಡ್ಕೊಂಡ್ರೆ ಆ ಮನೆ ಸುಖವಾಗಿರುತ್ತೆ. ಹಾಗೆ ಸೊಸೆರುವೆ ಅತ್ತೆನ ಅಮ್ಮನಂಗೆ ನೋಡ್ಕೋತಾರೆ. ಆವಾಗ ಅತ್ತೆ ಮನೆ ಅತ್ತೆ ಮನೆಯಾಗಿರಲ್ಲ, ಅಮ್ಮನ ಮನೆ ಆಗ್ಬಿಡುತ್ತೆ. ಅಷ್ಟೇ ಅಲ್ವಾ ಜೀವನ? ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬರ್ತಾ ಹೋಗುತ್ತೆ. ಆಯಿತಾ ವೀಕ್ಷಕರೇ? ಧನ್ಯವಾದಗಳು ವೀಕ್ಷಕರೇ.